ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ನಮ್ಮ ಕನ್ನಡದಲ್ಲಿ ಕೆಲವರು ನಟಿಯರಿದ್ದಾರೆ. ಈ ಕೆಲವರು ನಟಿಯರು ಎಷ್ಟು ಒಳ್ಳೆಯವರು ಅಂತ ಹೇಳಿದ್ರೆ, ಬೇರೆ ಭಾಷೆಯಲ್ಲಿ ಅವ್ರಿಗೇನಾದ್ರೂ ಅವಕಾಶಗಳು ಸಿಕ್ಕಿ ಅಲ್ಲೇ ಸೆಟಲ್ ಆಗ್ಬಿಟ್ರೆ ಅಂತೂ ಕನ್ನಡ ಚಿತ್ರರಂಗದ ಬಗ್ಗೆ ತುಂಬಾ ಕೇವಲಾಗಿ ಮಾತಾಡ್ತಾರೆ. ಇನ್ನು ನಮ್ಮ ಕನ್ನಡದ ಹೆಣ್ಮಕ್ಳು ಬೇರೆ ಬೇರೆ ಕಡೆ ಹೋಗಿ ದೊಡ್ಡ ಸಾಧನೆ ಮಾಡಿ ಅಲ್ಲಿ ಹೆಸರು ಮಾಡಿ ಇವತ್ತಿಗೂ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಅಷ್ಟೇ ಅಭಿಮಾನನ ಇಟ್ಕೊಂಡಿದ್ದಾರೆ. ಆದ್ರೆ ಕೆಲವ್ರು ಇರ್ತಾರೆ, ನಾವ್ ಎಲ್ರ ಬಗ್ಗೆನೂ ಹೇಳ್ತಾ ಇಲ್ಲ ಇಲ್ಲಿ. ಕೆಲವ್ರು ಈ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ನೇಮು ಫೇಮು ಸಕ್ಸಸ್ ಅಂತ ಸಿಕ್ಕಿದ ತಕ್ಷಣ ಬೇರೆ ಭಾಷೆಗಳಿಗೆ ಜಂಪ್ ಆಗ್ಬಿಡೋದು, ಅಲ್ಲಿ ಸೆಟಲ್ ಆಗೋದು, ಅಲ್ಲಿ ಹೋಗಿ ಸೆಟಲ್ ಆದ್ಮೇಲೆ ಅಲ್ಲಿ ಕುತ್ಕೊಂಡು ಸಂದರ್ಶನಗಳಲ್ಲಿ ಹಾಗೆ ಪ್ರೋಗ್ರಾಮ್ಗಳಲ್ಲಿ ಕನ್ನಡ ಚಿತ್ರರಂಗದ ಬಗ್ಗೆ ಕೇವಲ ಮಾತಾಡೋದು. ಇಂಥ ಲಿಸ್ಟ್ಗೆ ಸೇರ್ಕೊಂಡಿರೋರು ಅಂದ್ರೆ ಈ sowmya rao. ಇವರು ನಿಮ್ಗೆ ತುಂಬಾ ಚಿರಪರಿಚಿತರೇ ಇರ್ತಾರೆ. ಯಾಕಂದ್ರೆ ಇವರು ಈ ಹಿಂದೆ ಪೊರ್ಕಿ ಹುಚ್ಚ ವೆಂಕಟ್ ಅವರ ಸಿನಿಮಾ ಅಲ್ಲಿ ಮಾಡಿದ್ರು, ಆವರ್ತನೋ ಕನ್ನಡ ಸಿನಿಮಾ ಅಲ್ಲಿ ಮಾಡಿದ್ರು. ಇದಕ್ಕೂ ಹಿಂದೆ ಹೋಗಿ ನೋಡೋದಾದ್ರೆ ಕೆಲವು ಸೀರಿಯಲ್ಗಳಲ್ಲೂ ಮಾಡಿದ್ರು. ಈಕೆ ಕೆಲವು ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ಇವ್ರಿಗೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ, ತೆಲುಗು ಅಲ್ಲಿ, ತಮಿಳಲ್ಲಿ ಅವಕಾಶಗಳು ಸಿಕ್ಕಿದ್ದು. ಆದ್ರೆ ಈ ಸೀರಿಯಲ್ಗಳಲ್ಲಿ ಮಾಡಿರೋದಕ್ಕೆ ಆ ಸೀರಿಯಲ್ ಹೆಸರೇಳಕ್ಕೂ ಈ ಮಹಾತಾಯಿಗೆ ಇಷ್ಟ ಇಲ್ವಂತೆ. ಅಂದ್ ಇನ್ನೆಷ್ಟು ಕನ್ನಡ ಚಿತ್ರರಂಗ ಇವ್ರಿಗೆ ಏನ್ ಮಾಡಿದ್ಯೋ ಗೊತ್ತಿಲ್ಲ, ಆದ್ರೆ ಈಕೆಗೆ ಆ ಸೀರಿಯಲ್ಗಳ ಹೆಸರೇಳಕ್ಕೂ ಇಷ್ಟ ಇಲ್ಲ ಅಂತ ಕೂಡ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನೂ ಹಿಂದೆ ಹೋಗಿ ನೋಡೋದಾದ್ರೆ ಒಂದೆರಡು ಖಾಸಗಿ ಸುದ್ದಿ ವಾಹಿನಿಗಳಲ್ಲೂ ಕೂಡ ಇವರು ಆಂಕರಿಂಗ್ ಮಾಡ್ತಾ ಇದ್ರು. ಮೊನ್ನೆ ಒಂದು ಸಿನಿಮಾ ಈವೆಂಟ್ ಬಂದಿದ್ರು, ಅಲ್ಲಿ ಆಂಕರ್ ಆಗಿ ಮಾಡ್ತಾ ಇದ್ರು. ತುಂಬಾ ಅದ್ಭುತವಾಗಿ ಕನ್ನಡ ಮಾತಾಡಿದ್ದಾರೆ. ಕನ್ನಡ ಮಾತನಾಡಿರುವಂತಹ ಈಕೆ ಶೈಲಿ ನೋಡ್ಬಿಟ್ರೆ ನೀವು ನೀವೇ ಬೈದ್ ಬಿಡ್ತೀರಾ, ಅಷ್ಟು ಅದ್ಭುತವಾಗಿ ಮಾತಾಡಿದ್ರು. ತೆಲುಗುಗ್ ಹೋದ್ಮೇಲೆ ಇಲ್ಲಿ ಕನ್ನಡದಲ್ಲಿ ಕನ್ನಡ ಭಾಷೆ ಮಾತಾಡೋದಕ್ಕೂ ಕಷ್ಟ ಆಯ್ತೇನೋ ಏನು ಈ ತಾಯಿಗೆ ಗೊತ್ತಿಲ್ಲ. ಆದ್ರೆ ತೆಲುಗುಗ್ ಹೋಗಿ ಸೆಟಲ್ ಆಗಿದ್ದೇ ಆಗಿದ್ದು ಕನ್ನಡ ಚಿತ್ರರಂಗದ ಮೇಲೆ ಒಂದಿಷ್ಟು ಕಂಪ್ಲೇಂಟ್ಸ್ ಅನ್ನೇ ಹೇಳ್ಕೊಳಕ್ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಟ್ಯಾಲೆಂಟ್ ಸಪೋರ್ಟ್ ಮಾಡಲ್ವಂತೆ, ಇಲ್ಲಿ ಟ್ಯಾಲೆಂಟ್ ಅನ್ನ ಯಾರು ಗುರ್ತಿಸಲ್ವಂತೆ, ಟ್ಯಾಲೆಂಟ್ ನೋಡ್ಬಿಟ್ಟು ಯಾರು ಕೆಲ್ಸ ಕೊಡಲ್ವಂತೆ. ತೆಲುಗು ಇಂಡಸ್ಟ್ರಿ ತುಂಬಾ ವಿಶಾಲವಾಗಿದೆಯಂತೆ, ಯಾಕಂದ್ರೆ ಅಲ್ಲಿ ಎಲ್ರೂನು ಸ್ವಾಗತ ಮಾಡ್ಕೊಂತಾರಂತೆ, ನಮ್ಮ ಕನ್ನಡಿಗರು ಮಾತ್ರ ಈ ತರ ಟ್ಯಾಲೆಂಟ್ ಇರೋರ್ನ ಸ್ವಾಗತ ಮಾಡ್ಕೊಳ್ಳಲ್ವಂತೆ. ಹಂಗೆ ನಮ್ ಕನ್ನಡ ಚಿತ್ರರಂಗದಲ್ಲಿ ಪೇಮೆಂಟ್ ಕಮ್ಮಿ ಅನ್ನೋದನ್ನ ಕೂಡ ಇವರು ಪ್ರಸ್ತಾಪ ಮಾಡಿದ್ದಾರೆ ಒಂದು ಖಾಸಗಿ ಸಂದರ್ಶನದಲ್ಲಿ. ಅಲ್ಲ, ಇವ್ರು ಕನ್ನಡ ಸಿನಿಮಾ ರಂಗದ ಮೇಲೇನೆ ಇವ್ರಿಗೆ ಅಭಿಮಾನ ಇಲ್ಲ ಅಂದ್ಮೇಲೆ ಸುಮ್ನೆ ಇದ್ ಬಿಡ್ಬೇಕು ಬಾಯಿ ಮುಚ್ಕೊಂಡು. ಏನಕ್ ಮಾತಾಡ್ತಾರೋ ಏನೋ ಗೊತ್ತಿಲ್ಲ. ಅಲ್ಲಿ ಬಿಲ್ಡಪ್ ಹಾಕೊಳಕ್ಕೋ ಅಲ್ಲ ಅಲ್ಲಿ ಫೇಮ್ ನೇಮ್ ಸಿಗ್ತಾ ಇದೆ, ಇನ್ನೂ ಒಂದಷ್ಟು ತೆಲುಗು ಆಡಿಯನ್ಸ್ ನ ಅಟ್ರಾಕ್ಟ್ ಮಾಡೋಣ ಅನ್ನೋ ಒಂದು ಕಾರಣಕ್ಕೆ ಏನಾದ್ರೂ ಬಿಲ್ಡಪ್ ಹಾಕೊಳ್ಳೋದಕ್ಕೆ ಬೇರೆ ಇಂಡಸ್ಟ್ರಿ ಮೇಲೆ ಒಂದ್ ಸ್ವಲ್ಪ ಕೀಳಾಗಿ ಮಾತಾಡ್ತಾರೋ ಏನೋ. ನಿನ್ಗೆ ಅಷ್ಟು ಅಭಿಮಾನ ಅನ್ನೋದಿದ್ದಿದ್ರೆ ನೀವ್ ಇಲ್ಲಿ ಸಕ್ಸಸ್ ಆಗಿ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ಕುವೆಂಪು ಅವರ ಊರಾಗಿರುವಂತಹ ಶಿವಮೊಗ್ಗ ಅಲ್ಲಿ ಹುಟ್ಟಿರೋದು ಈ ಮಹಾತಾಯಿ. ಇಷ್ಟು ಕೃತಜ್ಞತೆ ಇಲ್ಲ, ಒಂದು ಅಭಿಮಾನ ಇಲ್ಲ ಭಾಷೆ ಬಗ್ಗೆ, ಒಂದು ಚಿತ್ರರಂಗದ ಬಗ್ಗೆ ಅಭಿಮಾನ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಇಂಥವ್ರಿಗೆಲ್ಲ. ಈ sowmya rao ಅವರು ಯಾವ್ದೋ ಬೇರೆ ಚಾನೆಲ್ ಅಲ್ಲಿ ಕೂತ್ಕೊಂಡು, ಬೇರೆ ಲ್ಯಾಂಗ್ವೇಜ್ ನಲ್ಲಿ ಕೂತ್ಕೊಂಡು, ಆ ನನ್ಗೆ ಈ ತರ ಎಲ್ಲ ಅನುಭವ ಆಗಿದೆ, ನಂಗೆ ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ಕನ್ನಡ ಚಿತ್ರರಂಗದಲ್ಲಿ ಅಂತ ಕೂಡ ಹೇಳ್ತಾರೆ. ಅದೇನಮ್ಮ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು? ಹಾಗಿತ್ತು ಅಂದಾಗ ನೀನ್ ಅವಾಗೆ ವಾಯ್ಸ್ ಔಟ್ ಮಾಡ್ಬೇಕಿತ್ತು, ಇಷ್ಟ ದಿನ ಎಲ್ಲೋಗಿದೆ? ಇವಾಗ ನಿಂಗೆ ಒಂದು ಖಾಸಗಿ ಚಾನೆಲ್ ನಲ್ಲಿ ಒಂದು ದೊಡ್ಡ ಆಂಕರ್ ಆಗ್ಬಿಟ್ಟಿದ್ಯಾ ತೆಲುಗುನಲ್ಲಿ ಅಂತ ಹೇಳಿ ಒಂದು ಸೀರಿಯಲ್ಗಳು ಸಿಗ್ತಾ ಇದೆ ಅಂತ ನೀನ್ ಕನ್ನಡ ಚಿತ್ರರಂಗದ ಬಗ್ಗೆ ಇಷ್ಟು ಕೆಟ್ಟದಾಗ್ ಮಾತಾಡ್ತೀಯ ಅಂತಂದ್ರೆ ಕನ್ನಡಿಗರು ಇನ್ನ ನಿನ್ನ ಮನೆ ಮಗಳು ಅಂತ ಅನ್ಕೊಳ್ತಾರ? ಒಂದು ಕನ್ನಡ ಅಭಿಮಾನಿಗಳಿಗಿತ್ತು, ನಮ್ಮ ಕನ್ನಡದವರು ಬೇರೆ ಕಡೆ ಹೋಗ್ತಾ ಇದಾರೆ, ಬೆಳೀತಾ ಇದಾರೆ, ಆಂಕರ್ ಆಗಿದ್ದಾರೆ, ಹೆಸರು ಮಾಡ್ತಾ ಇದಾರೆ, ಅವ್ರನ್ನ ಸಪೋರ್ಟ್ ಮಾಡೋಣ ಅಂತಿದ್ದಂತಹ ನಮ್ಮ ಕನ್ನಡ ಅಭಿಮಾನಿಗಳು, ಕನ್ನಡ ಚಿತ್ರರಂಗದ ಅಭಿಮಾನಿಗಳು ಇನ್ನ ನಿನ್ನ ಕ್ಯಾರೆ ಅಂತಾರ? ಹಂಡ್ರೆಡ್ ಪರ್ಸೆಂಟ್ ಅನ್ನಲ್ಲ. ನೀನ್ ಯಾವಾಗ ಕನ್ನಡ ಚಿತ್ರರಂಗದ ಬಗ್ಗೆ ಮಾತಾಡ್ತೀಯ, ಎಲ್ಲೋ ಕೂತ್ಕೊಂಡ್ ಮಾತಾಡ್ತೀಯ, ಅಭಿಮಾನ ಇಲ್ಲ ಅಂತೀಯ. ಮತ್ತೆ ಯಾಕೆ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದಾರಲ್ವಾ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅವರು ಅಂತ ಹೇಳಿದ್ರೆ ಆಂಕರು ಈಕೆ ಏನ್ ಹೇಳ್ಬೇಡ. ಅಲ್ಲ, ಯಾವ್ದು ಕೆ ಜಿ ಎಫ್, ಕಾಂತಾರ ಬಂದು ಮೂರ್ ವರ್ಷ ಆಯ್ತು ಅಷ್ಟೇ, ಅದ್ ಅಲ್ಲಿಗೆ ಆಗೋಯ್ತಲ್ಲ. ಇನ್ಯಾವ ಒಳ್ಳೆ ದೊಡ್ಡ ಚಿತ್ರ ಬಂದಿದೆ? ಯಾಕೆ ಸಿನಿಮಾಗಳೇ ಬಂದಿಲ್ವಾ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ? ಇಡೀ ಕನ್ನಡ ಇಂಡಸ್ಟ್ರಿನ, ಸೌತ್ ಸಿನಿಮಾ ಇಂಡಸ್ಟ್ರಿನ, ಕನ್ನಡ ಅಷ್ಟೇ ಅಲ್ಲ ಕಂಪ್ಲೀಟ್ ಸೌತ್ ಸಿನಿಮಾ ಇಂಡಸ್ಟ್ರಿನ ತಿರುಗಿ ನೋಡಂಗ್ ಮಾಡಿದ್ದು ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ. ಇದ್ರ ಬಗ್ಗೆನೇ ನೀನ್ ಇಷ್ಟು ಹಗುರವಾಗಿ ಮಾತಾಡ್ತೀಯ ಅಂದ್ರೆ ನಿನ್ನಂತವ್ರಿಗೆ ಏನಕ್ಕೆ ಆಪರ್ಚುನಿಟಿ ಕೊಡ್ಬೇಕು ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ? ಹಂಡ್ರೆಡ್ ಪರ್ಸೆಂಟ್ ಕೊಡೋ ಅವಶ್ಯಕತೆನೇ ಇಲ್ಲ. ಅಭಿಮಾನ ಇಲ್ಲ ಅಂದ್ಮೇಲೆ ನಿಮ್ಗೆ ಏನಕ್ಕೆ ಕೊಡ್ಬೇಕು? ಯೂಸ್ ಏನಾದ್ರೂ ಇದೆಯಾ ಸನ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಮ್ಗೆಲ್ಲ ಆಪರ್ಚುನಿಟಿ ಕೊಟ್ರೆ? ಏನಾದ್ರೂ ಕೀರ್ತಿ ಪತಾಕೆನ ಎತ್ಕೊಂಡೋಗಿ ಹಾರಿಸ್ತೀರಾ? ಖಂಡಿತವಾಗ್ಲೂ ಇಲ್ಲ. ನೀನ್ ಹೇಳಿದ ರೀತಿಯಲ್ಲೇ ಗೊತ್ತಾಗ್ಬಿಡುತ್ತೆ ನೀನು ಎಷ್ಟ್ರ ಮಟ್ಟಿಗೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನ ದ್ವೇಷ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಇಷ್ಟೇ ಹೇಳಬಹುದು, ಒಬ್ಬ ಕನ್ನಡಿಗಳಾಗಿ ನೀನ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೀನು ಹೆಸರು ಮಾಡ್ಬೇಕು ಅಂತ ನೀನು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅವಕಾಶಗಳನ್ನ ಹುಡುಕೊಂಡು ಬಂದಿದ್ದು, ಇಲ್ಲಿ ನಿನ್ಗೆ ಅವಕಾಶಗಳು ಸಿಕ್ಕದ ಮೇಲೇನೆ ಬೇರೆ ಕಡೆ ನಿನಗ್ ಸಿಕ್ಕಿದ್ದು, ಏಕದಮ್ಮಾಗಿ ಸಿಕ್ಕಿಲ್ಲ. ನಿಮ್ಮ ರೂಟ್ಸ್ ನ ಯಾವತ್ತೂ ಮರಿಬಾರ್ದು. ರೂಟ್ಸ್ ನ ಮರ್ತ್ರೆ ಯಾವತ್ತೂ ನಮ್ಮ ಜನ ನಿಮ್ಗೆ ಸಪೋರ್ಟ್ ಮಾಡೋದೇ ಇಲ್ಲ. ನೋಡಿದ್ರಲ್ಲ ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.